Silent, silent.
ನಾನು ಎಲ್ಲಾ ವಿಷಯಗಳನ್ನ ಈಗಾಗಲೇ ನಾನು ಎಲ್ಲಾ ವಿಷಯಗಳನ್ನ ಹೇಳಿದ್ದೀನಿ. ಈಗ ಏನಾದ್ರೂ ಪ್ರಶ್ನೆ ಇದೆಯಾ? ನಾನು ಹೇಳದ್ನಲ್ಲ, ಮೂರು ಹೇಳಿದ್ದೀನಿ. ನಾನು ನಮ್ಮ ಕುಟುಂಬ ನಿಮ್ಮ ಜೊತೆಲೇ ಇರ್ತೀವಿ. ಆ ದೃಷ್ಟಿಯಲ್ಲಿ ನಾವು ಸಹ ನಾವು ಸಹಕರಿಸ್ತೀವಿ, ನಿಮ್ಮ ಜೊತೆಲೇ ಇರ್ತೀವಿ. ಆದ್ರೆ ಸರ್ಕಾರಕ್ಕೆ ನಾವು ಹೋಗಿ ಕೇಳೋಕ್ಕಾಗಲ್ಲ, ಅದನ್ನು ಹೇಳಿದೆ ನಾನು ಕಾರಣ.
ಕಾನೂನಾತ್ಮಕವಾಗಿ ಆಗ್ಬೇಕು. ಈಗ ಬಾಲಣ್ಣ ಅವ್ರ ಕುಟುಂಬದ ಜಾಗ ಅದು. ನೀವು ಸರ್ಕಾರಕ್ಕೆ ತಿರ್ಗಾ ಹೋಗಿ ಕೇಳಿದ್ರೆ ಬಹುಶಃ ಆಗತ್ತೋ ಆಗಲ್ಲ ನನಗೆ ಗೊತ್ತಿಲ್ಲ. ಈಗಿನ ಒಂದ್ ನಿಮಿಷ ನನ್ನ ಮಾತು ಮುಗಿಸ್ತೀನಿ ನಾನು. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಬಹುಶಃ ಅದು ಸರ್ಕಾರ ಅದು ಏನಾದ್ರೂ ಆ ಒತ್ತಡದಿಂದ ಏನಾದ್ರೂ ಬಾಲಣ್ಣವ್ರ ಕುಟುಂಬದವ್ರಿಗೆ ಅಥವಾ ಅದನ್ನ ಜಾಗನ ವಶಪಡಿಸ್ಕೊಂಡು ಮಾಡಿದ್ರೆ ಆದ್ರೆ ಆಗ್ಬಹುದು. ಇಲ್ಲ ಅಂತಂದ್ರೆ ನೀವು ಬಾಲಣ್ಣ ಅವ್ರ ಕುಟುಂಬದವ್ರನ್ನ ಕೇಳ್ಕೋಬೇಕು. ಅವ್ರೇನಾದ್ರೂ ಒಪ್ಕೊಂಡು ಒಂದು ಹತ್ತು ಗುಂಟೆನೋ ಅಥವಾ ಎಷ್ಟೋ ಜಾಗ, ನಮಗೆ ಹತ್ತು ಗುಂಟೆ ಇದ್ರು ಸಾಕು ಈಗ, ಅಷ್ಟು ಅವರು ಕೊಡಕ್ ರೆಡಿ ಇದ್ರೆ ನಮಗ್ ತುಂಬಾ ಸಂತೋಷ. ಅವ್ರನ್ನ ಹೋಗಿ ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ. ಇದೇ ಮಾತು ಇದೇ ಮಾತು ಇದೇ ಮಾತು ರಾಜಾ, ನನ್ ಶೂಟಿಂಗ್ ಇದೆ ನಾಳೆ. ಇದೇ ಮಾತು ನಾನು ಮೊದಲ ವಿಡಿಯೋ ತೋರ್ಸ್ ತೋರ್ಸತ್ತಲ್ಲ ನಿಮ್ಗೆ, ಎರಡ್ ಸಾವಿರದ ಹದಿನೈದು ಹದಿನಾರು ಇರಬಹುದು ಅಂತ ಹೇಳದ್ನಲ್ಲ, ಒಂಬತ್ತು ಎಂಟೊಂಬತ್ತು ವರ್ಷದ ಹಿಂದೆ, ಅದ್ರಲ್ಲೂ ಇದನ್ನೇ ಹೇಳಿದೀನಿ. ಇನ್ನೊಂದ್ಸಲಿ ಪೂರ್ತಿ ಕೇಳಿ, ನಾನು ಪೂರ್ತಿ ಕೇಳಿಸ್ಲಿಲ್ಲ ನಿಮ್ಗೆ, ಅದನ್ನ ಕೇಳಿ.
ಸರ್ ಅದು ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್, ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್.
ಸರಿ ರಾಜ, ಸರಿ ರಾಜ, ಸರಿ ರಾಜ, ಸರಿ. ನಿಮ್ಮ ಜೊತೆಲಿ
ಇರಿ ಇರಿ ಇರಿ, ಒಂದ್ ನಿಮಿಷ, ಒಬ್ಬೊಬ್ರೆ ಮಾತಾಡಿ.
ನಿಮ್ಮ ಜೊತೆಲಿ
ಸೈಲೆಂಟ್ ಆಗಿರಪ್ಪ, ಒಬ್ಬೊಬ್ರೆ ಮಾತಾಡಿ.
ಅಲ್ಲ, ಏನ್ ಪ್ರಶ್ನೆ ಇದೆ ರಾಜ? ನೀವು ನಮ್ ಕುಟುಂಬ, ನೀವು ನಮ್ ಕುಟುಂಬ, ನಾವು ನಿಮ್ ಜೊತೆಲಿ ಇರ್ತೀವಿ.
ನೀವು ಕೇಳ್ಕೊಳ್ಳಿ, ಅದೆಲ್ಲ ಹೇಳ್ಬೇಡಿ. ನಮ್ಗೆ ಸ್ಮಾರಕ ಬೇಕು.
ಸರ್ಕಾರಕ್ಕೆ ನಾವು ನಿಮ್ಮ ಜೊತೆಲಿ ಯಾವಾಗ್ಲೂ ಇರ್ತೀವಿ, ನಾವು ಯಾವಾಗ್ಲೂ. ಇಲ್ಲ ಇಲ್ಲ ಇಲ್ಲ, ತಪ್ಪು ತಪ್ಪು.
ನಿಮ್ಗೋಸ್ಕರ ಮಾತಾಡ್ತಾರೆ, ಏನ್ ಮಾತಾಡ್ತಾರೆ? ಯಾರಿಗೋಸ್ಕರ ಬಂದಿದ್ದಾರೆ?
ನಾನು ಸ್ಪಷ್ಟವಾಗಿ ಹೇಳಿದೆ, ಅದರ ಆದ್ಯತೆ ಇದ್ದೇ ಇರುತ್ತೆ ಅಂತ. ಯಾಕಂದ್ರೆ ಅಲ್ಲಿ ಸಂಸ್ಕಾರ ನಡೆದಿರೋ ಜಾಗ ಅದು. ನಾನು ಹೇಳ್ತಾ ಇದ್ದೀನಲ್ಲ. ಆದ್ರೆ ಅಲ್ಲಿ ಅಲ್ಲಿ ಚಿತಾಭಸ್ಮ ಯಾರೋ ಒಂದು ತಮ್ಮ ಇದೆ ಅಂತ ಹೇಳಿದ್ವಿ. ಇಲ್ಲ, ಆದ್ರೆ ಆ ಜಾಗದಲ್ಲಿ ಅಂತ್ಯ ಸಂಸ್ಕಾರ ನಡೆದಿರೋದ್ರಿಂದ ಅದಕ್ಕೆ ಅದರದೇ ಆದಂತಹ ಒಂದು ಆದ್ಯತೆ ಇದೆ. ಜೊತೆಗೆ ಜೊತೆಗೆ ಇಷ್ಟು ವರ್ಷಗಳಿಂದ ಅಲ್ಲಿ ಅಭಿಮಾನಿಗಳು ಸತತವಾಗಿ ನಿರಂತರವಾಗಿ ಹೋಗ್ತಾ ಇದ್ದಾರೆ, ಪೂಜೆ ಸಲ್ಲಿಸ್ತಾ ಇದ್ದಾರೆ, ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಅದಕ್ಕೆ ಅದರದೇ ಆದಂತಹ ಒಂದು ಆದ್ಯತೆ ಇದೆ. ಇದನ್ನ ನಾವು ಇವತ್ತೇ ಹೇಳ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ಇದನ್ನ ಮೊದಲಿಂದ ಹೇಳ್ಕೊಂಡೇ ಬಂದಿದ್ದೀವಿ. ನೀವು ಹಳೆ ವಿಡಿಯೋಗಳನ್ನ ತೆಗೆದುಬಿಟ್ಟು ನೋಡಿ, ಇವತ್ತು ಎರಡು ವಿಡಿಯೋಗಳನ್ನು ತೋರಿಸಿ. ನಾವು ನಿಮ್ ಜೊತೆಲೇ ಇದ್ದೀವಿ, ನಾವು ನಿಮ್ಮ ಜೊತೆಲೇ ಇದ್ದೀವಿ. ಏನೇ ಆದ್ರೂ ನಾವು ನಿಮ್ ಜೊತೆಲೇ ಇದ್ದೀವಿ.
ಆನ್ ಇದೆ, ಅಲ್ಲಿ ಕನೆಕ್ಟ್ ಮಾಡ್ಕೊಳಕ್ ಹೇಳಿ. ನಾನು ಆನ್ ಮಾಡಿದೆ, ನಾನು ಆನ್ ಮಾಡಿದೆಲ್ಲ.